ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಯಾಕೆ ಅಂದರೆ ಪ್ರತಿಯೊಂದು ಪಾಯಿಂಟು ಇಂಪಾರ್ಟೆಂಟ್ ಆಗಿರುತ್ತೆ. ಪೂರ್ತಿ ನಿಮಗೆ ತಿಳಿದಾಗ ನೀವು ಅದನ್ನು ಅಳವಡಿಸ್ಕೊಳೋಕೆ ಈಸಿ ಆಗುತ್ತೆ. ಅದೇ ರೀತಿ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದರು, ಸರ್ ಈಗ ನೀವು ಉಚ್ಚ ಸ್ಥಾನದಲ್ಲಿ ಬಾಗಿಲು ಬಂದರೆ ಯಾವ ರೀತಿ ರಿಸಲ್ಟ್ ಇದೆ ಅಂತ ಹೇಳ್ತಾ ಇದ್ದೀರಾ. ಅದೇ ರೀತಿ ಈಗ ಪೂರ್ವ ಪೂರ್ವ ಆಗ್ನೇಯ ನೀಚ ಸ್ಥಾನದಲ್ಲಿ ನಮ್ಮದು ಬಾಗಿಲಿದೆ, ಏನು ಮಾಡಬೇಕು, ಅದರಿಂದ ಏನೆಲ್ಲ ನೆಗೆಟಿವ್ ಬರುತ್ತೆ, ಅದರಿಂದ ಯಾವ ರೀತಿ ನಾವು ಎಚ್ಚರಿಕೆ ವಹಿಸಬೇಕು, ಅಟ್ಲೀಸ್ಟ್ ನೀವು ಹೇಳಿದರೆ ಈಗ ಅದರ ಪರಿಣಾಮವಾಗಿ ನಮ್ಮ ಮನೇಲಿ ನಡೀತಾ ಇರೋದ್ರಿಂದ ನಾವು ಮೊದಲೇ ಎಚ್ಚೆತ್ಕೊಬೋದು. ಈಗ ಮನೇಲಿ ಯಾರೋ ಒಬ್ಬರು ರೇಗಾಡ್ತಾ ಇರ್ತಾರೆ ಅಂದಾಗ ಬಾಗಿಲು ಆ ರೀತಿ ಇದ್ದಾಗ ಆ ರೀತಿ ಆಗುತ್ತೆ, ತುಂಬ ಕೋಪ ಇರುತ್ತೆ ಅಂದಾಗ ನಾವು ಸ್ವಲ್ಪ ಸೈಲೆಂಟ್ ಆಗ್ಬೋದು. ಹಾಗಾಗಿ ಉಚ್ಚ ಸ್ಥಾನ ನೀವೆಲ್ಲ ಹೇಳಿದ್ದೀರಾ, ನೀಚ ಸ್ಥಾನದ ಬಗ್ಗೆ ಹೇಳಿ ನಮಗೆ. ನೀಚ ಸ್ಥಾನದಲ್ಲಿ ಬಾಗಿಲು ಬಂದರೆ ಏನು ರಿಸಲ್ಟ್ ಇರುತ್ತೆ ಅಂತ ಹೇಳಿದಾಗ, ಯಾಕಂದರೆ ನಾವು ಎಲ್ಲರೂ ಉಚ್ಚ ಸ್ಥಾನದಲ್ಲಿರೋ ಬಾಗಿಲು ಕೊಟ್ಟಿರಲ್ಲ, ಬಾಡಿಗೆ ಮನೆಗಳವ್ರ ಪಾಪ ನೆಗೆಟಿವ್ ಆಗಿರ್ತದೆ. ಅದೆಲ್ಲ ಗೊತ್ತಾದಾಗ ಅಟ್ಲೀಸ್ಟ್ ನಾವು ಮುನ್ನೆಚ್ಚರಿಕೆ ತೊಗೊಬೋದು. ಇರೋದ್ರಲ್ಲಿ ಒಂದು ಸ್ವಲ್ಪನಾದರೂ ಒಂದು ಹದಿನೈದು ಪರ್ಸೆಂಟ್ ಆದರೂ ನಮಗೆ ಮುಂಚೆನೇ ಗೊತ್ತಿದ್ರೆ, ಈ ರೀತಿ ಆಗುತ್ತೆ ಅಂತ ಗೊತ್ತಿದ್ದಾಗ ನಾವು ಅದಕ್ಕೆ ಮೊದಲೇ ಪ್ರಿಪೇರ್ ಆಗಿರ್ತೀರಿ, ನಮ್ಮನ್ನು ನಾವು ಮನಸ್ ಮಾನಸಿಕವಾಗಿ ಅದಕ್ಕೆ ರೆಡಿ ಆಗಿರ್ತೀರಿ ಅಂತ ನನಗೆ ಮೆಸೇಜ್ ಮಾಡಿತ್ತು. ಸೊ ಹಾಗಾಗಿ ಇವತ್ತು ಬಾಗಿಲುಗಳು ಉಚ್ಚ ಸ್ಥಾನದಲ್ಲಿ ಬಂದರೆ ಯಾವ ರೀತಿ ಪರಿಣಾಮ ಇರುತ್ತೆ, ಅದೇ ರೀತಿ ನೀಚ ಸ್ಥಾನದಲ್ಲಿದ್ದರೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಫಸ್ಟು ಬಂದು ನಮಗೆ ಪೂರ್ವ ಪೂ ಇದು ನೀವು ಮೊದಲೇ ಅರ್ಥ ಮಾಡ್ಕೊಳ್ಳಿ, ಯಾವುದೇ ರೋಡ್ ಫೇಸಿಂಗ್ ಇರಲಿ, ಆದರೆ ನಮ್ಮ ನಿವೇಶನಕ್ಕೆ ಎಂಟ್ರಿ ಆಗೋದು ಎಲ್ಲ ಆಗ್ತೀರಿ, ಅದ್ರ ಬಗ್ಗೆ ಫಸ್ಟ್ ಗಮನ ತಗೊಳ್ಳಿ. ಆಮೇಲೆ ಮನೆ ಇರ್ಬೋದು, ಬಾತ್ರೂಮ್ ಇರ್ಬೋದು, ಯಾವುದೇ ಆಗಲಿ ಉಚ್ಚ ಸ್ಥಾನದಲ್ಲಿದ್ದರೆ ಏನು, ನೀಚ ಸ್ಥಾನದಲ್ಲಿದ್ದರೆ ಏನು ಅಂತ ತಗೊಳ್ಳಿ. ಬರೀ ಮೇನ್ ಡೋರ್ ಒಂದೇ ತೊಗೊಂಬಿಡಿ, ಗೇಟು ತೊಗೊಳೋಣ, ನಮ್ಮ ಬಾತ್ರೂಮ್ ಡೋರು ತೊಗೊಳೋಣ, ಹೊಸ್ದಾಗಿ ಕಟ್ಟೋದೇ ಉಂಟಂತೆ ನೀಟ್ ನೀಟಾಗಿ ಮಾಡೋಣ. ಯಾರು ಬಂದು ನಮ್ಮ ಮನೆ ಕೈ ತೋರಿಸ್ಬಾರ್ದು, ಯಾರು ಬಂದ್ರು ಆ ರೀತಿ ಮಾಡ್ತಾ ಹೋಗೋಣ. ಫಸ್ಟ್ ಏನಪ್ಪ ಅಂದರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದರಲ್ಲಿ ಪೂರ್ವ ಮತ್ತು ಉತ್ತರ ಮಧ್ಯಭಾಗ ಬರೋದು ಈಶಾನ್ಯ ಆಗಿರುತ್ತೆ, ಮತ್ತು ಪೂರ್ವ ಮತ್ತು ದಕ್ಷಿಣ ಮಧ್ಯಭಾಗದಲ್ಲಿ ಬರೋದು ಆಗ್ನೇಯ, ಉತ್ತರ ಮತ್ತು ಪಶ್ಚಿಮ ಮಧ್ಯಭಾಗದಲ್ಲಿ ವಾಯುವ್ಯ ಬರುತ್ತೆ, ಪಶ್ಚಿಮ ಮತ್ತು ದಕ್ಷಿಣ ಮಧ್ಯಭಾಗದಲ್ಲಿ ನೈಋತ್ಯ ಬರುತ್ತೆ. ಕೆಲವರು ಹೇಳ್ತಾರೆ, ಸರ್ ದಯವಿಟ್ಟು ಆ ಈಶಾನ್ಯ ಯಾವುದು, ಆಗ್ನೇಯ ಯಾವುದು ಅದನ್ನು ಸ್ವಲ್ಪ ತೋರಿಸಿ ಅಂತ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಮಗೆ ಪೂರ್ವ ಈಶಾನ್ಯದಲ್ಲಿ ಗೇಟ್ ಬಂತು ಅಂತ ಇಟ್ಕೊಳ್ಳಿ, ಪೂರ್ವ ಈಶಾನ್ಯದಲ್ಲಿ ಗೇಟು ಅಥವಾ ಪೂರ್ವ ಈಶಾನ್ಯದಲ್ಲಿ ಮೇನ್ ಡೋರ್ ಬಂತು ಅಂತ ಇಟ್ಕೊಳ್ಳಿ. ಇದು ಸಕಲ ಶುಭ ಕಾರ್ಯಗಳಿಗೂ ಏಳು ಮಾಡಿಸಿದಂಥ ಬಾಗಿಲು. ಯಾವುದು? ಪೂರ್ವ ಈಶಾನ್ಯ. ಪೂರ್ವ ಈಶಾನ್ಯ ನಿವೇಶನಕ್ಕೆ ಎಂಟ್ರಿ ಗೇಟು ಪೂರ್ವ ಈಶಾನ್ಯದಲ್ಲಿದ್ದರೆ ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಶುಭ ಆಗ್ತಾ ಇರ್ತದೆ. ಮತ್ತು ಪೂರ್ವ ಈಶಾನ್ಯದಲ್ಲಿದ್ದಾಗ ಗ್ರೋತ್, ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಪೂರ್ವ ಈಶಾನ್ಯದಲ್ಲಿ ಗೇಟು ಅಥವಾ ಪೂರ್ವ ಈಶಾನ್ಯದಲ್ಲಿ ಮನೆ ಮೇನ್ ಡೋರ್ ಬಂದಾಗ.
ಅದೇ ರೀತಿ ಪೂರ್ವ ಈಶಾನ್ಯ ಅಂತ ಬಂದಾಗ ಗಂಡು ಮಕ್ಕಳಿಗೆ ಏಳು ಮಾಡಿಸಿದಂಥ ದಿಕ್ಕು ಯಾವುದು? ಪೂರ್ವ ಈಶಾನ್ಯ. ಇನ್ನು ನೆಕ್ಸ್ಟ್ ಬಂದು ನಮಗೆ ಸರ್ ಆಯಿತು ಪೂರ್ವ ಈಶಾನ್ಯ ರೋಡ್ ಇಲ್ಲ ಸರ್, ನನಗೇನೋ ಇಲ್ಲಿ ಕ್ಲೋಸ್ ಆಗ್ಬಿಟ್ಟಿದೆ, ಇಲ್ಲಿ ಪೂರ್ವ ಮಧ್ಯಭಾಗದಲ್ಲಿದೆ ಅಂತ ಕೇಳ್ತಾರೆ ಕೆಲವರು. ಈ ಪೂರ್ವ ಮಧ್ಯಭಾಗದಲ್ಲಿ ಏನಾಗುತ್ತೆ ಅಂದರೆ ನೋಡ್ರಿ, ಇಲ್ಲಿ ಪೂರ್ವ ಮಧ್ಯಭಾಗ ಅಂತ ಇಟ್ಕೊಳ್ಳಿ, ಇಲ್ಲಿ ಅಡುಗೆ ಮನೆ ಬಂತು ಅಂತ ಇಟ್ಕೊಳ್ಳೋಣ, ಇಲ್ಲಿ ಅಡುಗೆ ಮನೆ ಬಂತು ಅಂತ ಇಟ್ಕೊಳ್ಳೋಣ. ನೋಡ್ರಿ, ಇದು ಪೂರ್ವ ಮಧ್ಯಭಾಗ ಆದಾಗ ಈ ಗೇಟ್ಗೆ ಪೂರ್ವ ಮಧ್ಯ ಸೈಟ್ಗೆ ಗೇಟ್ ಬಂತು ಅಂತ ಇಟ್ಕೊಳ್ಳಿ, ಇದು ಪೂರ್ವ ಮಧ್ಯಭಾಗ ಆಯಿತು. ಆದರೆ ಮನೆಗೆ ಪೂರ್ವ ಮಧ್ಯಭಾಗ ತಗೊಂಡಾಗ ಇದು ಪೂರ್ತಿ ಖಾಲಿ ಇದ್ದಾಗ ಪರವಾಗಿಲ್ಲ, ಆದರೆ ಇಲ್ಲಿ ಅಡುಗೆ ಮನೆ ಗೋಡೆ ಬರ್ತಿದ್ದಾಗೆ ಈ ಏರಿಯಾಕ್ಕೆ ಇದು ಬಂದು ನಿಮಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಯಾವುದು ಇದು ಟೋಟಲ್ ಮನೆಗೆ ನಮಗೆ ಪೂರ್ವ ಮಧ್ಯಭಾಗದಲ್ಲಿದೆ, ಒಳಗಡೆ ಹೋಗ್ತಿದ್ದಂಗೆ ಅಡುಗೆ ಮನೆ ಗೋಡೆ ಬರುತ್ತೆ, ವಾಲ್ ಬರುತ್ತೆ. ಅವಾಗ ಏನಾಯಿತು, ಈ ಹಾಲ್ಗೆ ಇದು ಅಗ್ನಿಮೂಲೆ ಆಯಿತು. ಸೊ ಇದನ್ನ ಗಮನದಲ್ಲಿ ಇಟ್ಕೊಬೇಕು, ನಾವು ಆಚೆ ಹೋಗ್ಬಿಟ್ಟು ಡಿಸೈಡ್ ಮಾಡೋದಿಲ್ಲ, ಮನೆ ಒಳಗಡೆ ಹೋದ್ಮೇಲೆ ಯಾವ ರೀತಿ ಇದೆ. ನೆಕ್ಸ್ಟ್ ನಮಗೆ ನೋಡ್ರಿ, ಪೂರ್ವ ಈಶಾನ್ಯದಲ್ಲಿ ಉಚ್ಚ ಸ್ಥಾನ ಅಂದರೆ ಒಂಬತ್ತು ಇಂಚು ಬಿಟ್ಟು ಡೋರ್ ಬರಬೇಕು. ಗೇಟು ಅಷ್ಟೇ ಈಶಾನ್ಯದಲ್ಲಿ ಬಂತು ಅಂತ ಇಟ್ಕೊಳ್ಳಿ. ಸರ್ ಒಂದು ಮೂರು ಅಡಿ ಬಿಟ್ಟು ಈ ಕಡೆ ಜೆರ್ಸಿ ಇಡ್ತೀನಿ ಅಂತ ಇಟ್ಕೊಳ್ಳೋಣ. ಮೂರು ಅಡಿ ಇಟ್ಟಾಗ ಏನಾಗುತ್ತೆ ಅಂದರೆ ನಮಗೆ ನೆಗೆಟಿವ್ ಒಂದು ಹದಿನೈದು ಪರ್ಸೆಂಟು ಜಾಸ್ತಿ ಆಯ್ತಾ ಬಂತು. ಅದೇ ರೀತಿ ಪೂರ್ವ ಮಧ್ಯಭಾಗದಲ್ಲಿ ತೊಗೊಂಡ್ರೆ ಇದು ಅಗ್ನಿಮೂಲೆ ಆಗೋಯ್ತು, ಯಾವುದು ಲಿವಿಂಗ್ ಏರಿಯಾಗೆ. ಅವಾಗ ಏನಾಗುತ್ತೆ, ಟೆನ್ಷನ್ ಜಾಸ್ತಿ ಮಾಡುತ್ತೆ. ಅಗ್ನಿಮೂಲೆಯಲ್ಲಿ ಬಾಗಿಲು ಬಂದರೆ ಟೆನ್ಷನ್ ಜಾಸ್ತಿ, ಕಳ್ಳಕಾಕರು ಭಯ ಇರುತ್ತೆ, ಮತ್ತು ಶಾರ್ಟ್ ಸರ್ಕ್ಯೂಟು, ಬೆಂಕಿಯಿಂದ ಅಪಘಾತ, ಕರೆಂಟ್ ಶಾಕ್ ಹೊಡೆಯೋದು, ಅಡುಗೆ ಮಾಡ್ಕೊಬೇಕಾದ್ರೆ ಕೈ ಸುಟ್ಕೊಳೋದು, ಇದೆಲ್ಲ ಆಗ್ತಾ ಇರುತ್ತೆ. ಅಗ್ನಿಮೂಲೆ ಅಂದರೆ ಇದು ಲಿವಿಂಗ್ ಏರಿಯಾಕ್ಕೆ ಅಗ್ನಿಮೂಲೆ ಮತ್ತು ಪೂರ್ವ ಮಧ್ಯಭಾಗ ಅಂತ ಇಟ್ಕೊಳ್ಳೋಣ. ಇದು ಪೂರ್ತಿ ಖಾಲಿ ಇದ್ರೆ ಪೂರ್ವ ಮಧ್ಯಭಾಗ ಕೊಡ್ಬೋದು, ಆದರೆ ಪೂರ್ವ ಈಶಾನ್ಯ ಅಷ್ಟು ಎನರ್ಜಿ ನಮ್ಗಿರೋದಿಲ್ಲ. ಇಲ್ಲಿ ಪೂರ್ವ ಮಧ್ಯಭಾಗದಲ್ಲಿ ಗೇಟ್ ಆಗಲಿ, ಪೂರ್ವ ಮಧ್ಯಭಾಗದಲ್ಲಿ ನಾವು ಬಾಗಿಲು ಕೊಟ್ಟಾಗ, ಈಗ ಪೂರ್ವ ಈಶಾನ್ಯ ಆಯಿತು, ಪೂರ್ವ ಮಧ್ಯಭಾಗ ಆಯಿತು. ಇನ್ನು ನೆಕ್ಸ್ಟ್ ಬಂದು ನಮಗೆ ಪೂರ್ವ ಆಗ್ನೇಯದಲ್ಲಿ ಗೇಟು. ಮೊನ್ನೆ ಒಬ್ರು ಹೇಳ್ಬಿಟ್ಟು ಹೇಳ್ತಾರೆ ಅಂತ ಗಲಾಟೆ ಮಾಡ್ತದೆ ಒಂದು ಹೆಣ್ಮಗು, ಸರ್ ಇಲ್ಲಿಲ್ಲ ನಾನು ಏನು ಮಾಡಲಿ ಅಂತ. ನಾನು ಏನು ಮಾಡಲಿ, ನಿಮ್ಗೆ ಆ ಥರ ಸೈಟ್ ಸೆಲೆಕ್ಟ್ ಮಾಡೋಕೆ ಹೇಳಿದ್ನ? ಇಲ್ಲಿ ರೋಡ್ ಇಲ್ವಂತವ್ರಿಗೆ ಪೂರ್ವ ಆಗ್ನೇಯದಲ್ಲಿ ಮಾತ್ರ ರೋಡ್ ಇದೆ, ಅಲ್ಲೇ ಗೇಟ್ ಕೊಟ್ಕೊಬೇಕು. ನಾನು ನಾನು ಹೇಳಿದೆ, ಏನು ನಮ್ಮ ಹೋಗಿ ಪಕ್ಕದಾಗಿರೋ ಸೈಟ್ ಏನು ಕೊಡಿಸ್ಬೇಕಾ, ನನಗೆ ಯಾಕಮ್ಮ ಈ ಟಾರ್ಚರ್ ಕೊಡ್ತೀರಾ? ನೀವು ತಗೊಬೇಕಾದ್ರೆ ಅದನ್ನೆಲ್ಲ ನೋಡಬೇಕು. ಇಲ್ಲಿ ಜಾಗ ಇಲ್ವಾ, ನೀವೇ ಜಾಗ ಬಿಟ್ಕೊಂಬೋದಲ್ವಾ? ನೀವು ಜಾಗ ಬಿಡೋಕ್ಕೂ ರೆಡಿ ಇಲ್ಲ, ಎರಡು ಅಡಿ ವೇಸ್ಟ್ ಆಗಬಾರ್ದು, ಕಟ್ಕೊಂಡ್ಬಿಡ್ತೀರಾ. ಆಮೇಲೆ ಸರ್ ಪೂರ್ವ ಆಗ್ನೇಯದಲ್ಲಿ ಏನು ಮಾಡೋದು ಅಂದರೆ ಅದನ್ನು ಬದಲ್ಸೋದೆ. ನನಗೆ ನೀವು ಸುಮಾರು ಜನ ಫೋನ್ ಮಾಡ್ತಾ ಇರ್ತೀರಾ, ಸರ್ ಅಲ್ಲಿ ಬಾಗಿಲಿದೆ ಏನು ಮಾಡ್ಬೇಕು ಸರ್, ಆಲ್ಟರ್ನೇಟ್ ಆಲ್ಟರ್ನೇಟ್ ಅಂದ್ರೆ ಅದನ್ನು ಬದಲಿಸೋದು, ಅದು ಬಿಟ್ಟು ಇನ್ನೇನು ನನ್ನ ಹತ್ರ ಇಲ್ಲ. ಓಕೆನಾ? ನೆಕ್ಸ್ಟ್ ಪೂರ್ವ ಆಗ್ನೇಯದಲ್ಲಿ ಗೇಟು ಅಥವಾ ಪೂರ್ವ ಆಗ್ನೇಯದಲ್ಲಿ ಕೆಲವರು ಕೊಟ್ಕೊಂಡ್ಬಿಡ್ತೀರಾ, ಆಚೆ ಬಾಲ್ಕನಿ ಈ ಯುಟಿಲಿಟಿಗೆ ಅಂತ ಏನಾದರೂ ಒಂದು ಕೊಟ್ಕೊಂಡಿರ್ತೀರ. ಪೂರ್ವ ಆಗ್ನೇಯದಲ್ಲಿ ಗೇಟ್ ಆಗಲಿ ಅಥವಾ ಮನೆಗೆ ಬಾಗ್ಲಾಗಲಿ, ಇಲ್ಲ ಕೆಲವ್ರು ಏನು ಮಾಡ್ತಾರೆ, ಬಾತ್ರೂಮ್ಗೆ ನೋಡಿ ಇಲ್ಲಿ ಅಗ್ನಿ ಮೂಲೆ ಕೊಟ್ಬಿಡ್ತಾರೆ, ಡ್ರೆಸ್ಸಿಂಗ್ ರೂಮ್ ಆಗ್ಬಿಟ್ಟು ಇಲ್ಲಿ ಹ್ಯಾಂಡ್ ವಾಶ್ ಏನೋ ಕೊಟ್ಬಿಟ್ಟು ಈ ಟಾಯ್ಲೆಟ್ ರೂಮ್ಗೆ ಪೂರ್ವ ಆಗ್ನೇಯ, ಮನೆಗೆ ಪೂರ್ವ ಆಗ್ನೇಯ, ಸೈಟ್ಗೆ ಪೂರ್ವ ಆಗ್ನೇಯದಲ್ಲಿ ಗೇಟ್ ಬಂದರೆ, ಪೂರ್ವ ಆಗ್ನೇಯದಲ್ಲಿ ಗೇಟ್ ಬಂದರೆ ಗಂಡ ಹೆಂಡತಿ ಜಗಳ ಯಾವಾಗಲೂ ಇದ್ದಿದ್ದೆ, ಅಥವಾ ಅತ್ತೆ ಸೊಸೆ, ತಂದೆ ಮಕ್ಕಳು, ಗಂಡ ಹೆಂಡತಿ ಗಲಾಟೆ, ಮತ್ತು ಗಂಡ ಹೆಂಡತಿ ದೂರ ಇರ್ಬೋದು. ಸಪೋಸ್ ಅದೃಷ್ಟ ಚೆನ್ನಾಗಿದ್ರೆ ಗಂಡ ಇಲ್ಲಿರ್ತಾನೆ, ಹೆಂಡತಿ ಎಲ್ಲ ದೂರದಲ್ಲಿ ಕೆಲಸ ಇರ್ತಾರೆ, ಇಲ್ಲ ಹೆಂಡತಿ ಇಲ್ಲಿರ್ತಾರೆ, ಗಂಡ ದೂರದಲ್ಲಿ ಕೆಲಸ ಇರ್ತಾರೆ. ಇವೆರಡೂ ಆಗಲಿಲ್ಲ ಅಂದರೆ ಡೈವರ್ಸ್ ಆಗೋಗ್ಬಿಡ್ತದೆ. ಅಗ್ನಿಮೂಲೆಯಿಂದ ಎಂಟ್ರಿ, ಯಾರ್ಯಾರು ಅಗ್ನಿಮೂಲೆಯಿಂದ ಎಂಟ್ರಿ ಆಗ್ತೀರಾ ಸೈಟ್ಗಾಗಲಿ ಮನೆಗಾಗಲಿ ಈ ರೀತಿ ಇದ್ದಾಗ ಡೈವರ್ಸ್ ಆಗುತ್ತೆ. ಇಲ್ಲ ಅಂದರೆ ಒಬ್ರು ಯಾರಾದರೂ ತೀರೋಗ್ತಾರೆ. ಏನಕ್ಕೆ ಅಂದರೆ ಅಗ್ನಿಮೂಲೆಯಿಂದ ಎಂಟ್ರಿ ಆದರೆ ಗಂಡ ಹೆಂಡತಿ ಜೊತೆಲಿರೋದಕ್ಕೆ ಸಾಮಾನ್ಯವಾಗಿ ಬಿಡಲ್ಲ. ಹಾಗಾಗಿ ದೂರ ಇದ್ರೆ ಎಲ್ಲೋ ಒಂದು ಕಡೆ ಜೀವಂತವಾಗಿದ್ದರೂ ಸರಿ, ಏನಾದರೂ ಪ್ರಾಬ್ಲಮ್ ಆದರೆ ಯಾಕೆ ಬೇಕಲ್ವಾ? ಹಾಗಾಗಿ ಪೂರ್ವ ಆಗ್ನೇಯ ನಮಗೆ ನಿಷಿದ್ಧ. ಹಾಗಾಗಿ ನಮಗೆ ಪೂರ್ವ ಆಗ್ನೇಯ ಗೇಟ್ ಆಗಲಿ, ಪೂರ್ವ ಆಗ್ನೇಯ ಬಾಗಿಲಾಗಲಿ, ಬಾತ್ರೂಮ್ಗೂ ಅಷ್ಟೇ ಅಗ್ನಿಮೂಲೆಯಲ್ಲಿ ಪೂರ್ವ ಆಗ್ನೇಯದಲ್ಲಿ ಎಂಟ್ರಿ ಕೊಡಬೇಡಿ. ಇನ್ನು ಆಯಿತು, ಪೂರ್ವ ಈಶಾನ್ಯ ಆಯಿತು, ಪೂರ್ವ ಮಧ್ಯಭಾಗ ಆಯಿತು, ಪೂರ್ವ ಆಗ್ನೇಯ ಆಯಿತು. ನೆಕ್ಸ್ಟ್ ನಾವು ಇದು ಒಂದು ಒಂದು ದಿಕ್ಕಿಗೆ ಮೂರು ಭಾಗ ಮಾಡಬೇಕು. ಮೂರು ಭಾಗ ಮಾಡಿದಾಗ ಒಂದು ಉಚ್ಚ ಸ್ಥಾನ, ಒಂದು ನೀಚ ಸ್ಥಾನ, ಇನ್ನೊಂದು ಮಿಡ್ಲಲ್ಲಿ ಇರ್ತದೆ. ಮಿಡ್ಲು ಒಳಗಡೆ ವಾಲ್ ಎಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ಡಿಸೈಡು, ಓಕೆನಾ? ಮಿಡ್ಲು ಬಂದಿಲ್ಲ ಅಂದರೆ ಫಿಫ್ಟಿ ಫಿಫ್ಟಿ, ಇದು ಒಳ್ಳೇದಲ್ಲ ಕೆಟ್ಟದ್ದಲ್ಲ. ವಾಲ್ ಎಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ಮತ್ತೆ ಅವ್ರದ್ದು ನಮ್ಮ ನೆಕ್ಸ್ಟ್ ನಾವೇನಾದರೂ ಹೇಳೋಕ್ಕೆ ಅನುಕೂಲ ಆಗುತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ದಕ್ಷಿಣ, ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ. ಇಲ್ಲಿ ದಕ್ಷಿಣದಲ್ಲಿ ಎಲ್ಲಿ ಬರ್ಬೋದು? ಗೇಟ್ ಆಗಲಿ, ಕಿಟಕಿ, ಡೋರ್ ಆಗಲಿ ಎಲ್ಲಿ ಬರ್ಬೋದು ನೋಡ್ರಿ, ದಕ್ಷಿಣ ಆಗ್ನೇಯದಲ್ಲಿ ಬರಬೇಕು. ಕೆಲವರು ಸರ್ ನಂಗೆ ದಕ್ಷಿಣದ ಬಾಗಿಲು ಗೇಟ್ ಬೇಡ, ನನಗೆ ಪೂರ್ವದಲ್ಲಿ ಅಂತ ನಾವು ಏನು ಹೇಳಿದ್ರು ಅಗ್ನಿಮೂಲೆಯಲ್ಲೇ ಇಟ್ಕೊತಾರೆ. ನಾನು ಮೊನ್ನೆ ಒಂದು ಬಸವೇಶ್ವರ ನಗರದಲ್ಲಿ ಹೋಗಿದ್ದೆ, ಅವ್ರಿಗೆ ಪೂರ್ವದ ಬಾಗಿಲು ಬೇಕಂತೆ, ಇಲ್ಲಿ ಕೊಟ್ಟಿದ್ದಾರೆ ಅವರು ಪೂರ್ವ ಆಗ್ನೇಯದಲ್ಲಿ. ಸರ್ ಕೊಡಬಾರ್ದು ಸರ್ ಅಂತ ನಾನು ಹೇಳಿದ್ರೆ, ನಾನು ಹೇಳಿದೆ ಸರ್ ಇಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಕೊಡ್ತೀನಿ, ತುಂಬ ಒಳ್ಳೇದಿದು ಅಂತ ನಾನು ಹೇಳಿದೆ. ಅವ್ರಿಗೆ ಪೂರ್ವದ ಬಾಗಿಲು ಬೇಕು, ಅವ್ರಿಗೆ ಅಗ್ನಿಮೂಲೆ ಯಾವುದು ದೇವಮೂಲೆ ಯಾವುದು ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ, ನಾನೇನು ಮಾಡ್ಲಿ ಸರ್ ಅಂತಾರೆ. ಏನೋ ಬಿಲ್ಡಿಂಗ್ ಓನರೇ, ಬಾಡಿಗೆಗೆ ಬರೋರೇ ಪೂರ್ವ ಆಗ್ನೇಯದಲ್ಲಿ ಬೇಕು ಅಂತ. ಅವರು ಇಲ್ಲಮ್ಮ ಇದು ಒಳ್ಳೇದು ಅಂತ ನನ್ನ ಕ್ಲೈಂಟು ಲಾಸ್ಟ್ಗೆ ಪೂರ್ವ ಆಗ್ನೇಯದಲ್ಲಿ ಅವ್ರು ಹೇಳ್ದಂಗೆ ಕೊಟ್ಟರು, ಏನು ಮಾಡೋಕ್ಕಾಗಲ್ಲ. ದಕ್ಷಿಣ ಆಗ್ನೇಯ ಹೆಣ್ಣು ಮಕ್ಕಳಿಗೆ ಏಳು ಮಾಡಿಸಿದಂಥ ಗೇಟು ಅಥವಾ ಬಾಗಿಲು ಅಂತ ಹೇಳ್ಬೋದು. ಈಗ ನನ್ನ ಮನೇಲಿ ಒಂದು ಹೆಣ್ಮಕ್ಳು, ನನ್ನ ಇವಾಗ ನನಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಒಳ್ಳೆ ಹೈಯರ್ ಆಫೀಸರ್ ಆಗ್ತಾರೆ, ಒಳ್ಳೆ ಎಜುಕೇಷನ್ ತುಂಬ ಚೆನ್ನಾಗಿರುತ್ತೆ, ಎತ್ತರವಾದಂಥ ಸ್ಥಾನಕ್ಕೆ ಹೋಗ್ತಾರೆ. ನನ್ನ ಮಕ್ಕಳು ಒಳ್ಳೆ ಮನೆ ಸೇರ್ತಾರೆ. ಅಂದರೆ ಈಗ ನಾನು ಏನು ಅನುಕೂಲಸ್ಥನಾಗಿರ್ತೀನೋ ನನಗಿಂತ ಅನುಕೂಲ ಇರೋಂಥ ಮನೆ ಸೇರ್ತಾರೆ. ಮತ್ತು ನನ್ನ ಮನೇಲಿರೋರು ಅಮ್ಮ ಇರ್ಬೋದು, ಹೆಂಡತಿ ಇರ್ಬೋದು, ತಂಗಿ ಇರ್ಬೋದು, ನಾದಿನಿ ಇರ್ಬೋದು, ಯಾರೇ ಆಗಲಿ ಅವ್ರಿಗೆ ಲಕ್ಸುರಿ ಲೈಫು ಅಂದರೆ ಈ ಮನೇಲಿ ಸುಖ ಇರುತ್ತೆ ಅಂತ. ಯಾವುದು? ದಕ್ಷಿಣ, ದಕ್ಷಿಣ ಆಗ್ನೇಯದಲ್ಲಿ ಗೇಟು, ದಕ್ಷಿಣ ಆಗ್ನೇಯದಲ್ಲಿ ಡೋರ್, ಓಕೆನಾ? ನೋಡ್ರಿ, ಈ ಬಾತ್ರೂಮ್ಗೆ ಪೂರ್ವ ಆಗ್ನೇಯದಲ್ಲಿ ಕೊಡೋ ಬದಲು ದಕ್ಷಿಣ ಆಗ್ನೇಯದಲ್ಲಿ ಕೊಡ್ಬೋದು. ಇಲ್ಲಿ ಹತ್ತಬಾರ್ದು ಅಷ್ಟೇ, ಉತ್ತರಕ್ಕೆ ಇದೆ, ಎರಡು ಜೀರೋ ಲೆವೆಲ್ ಇರ್ಬೋದು. ಆದರೆ ದಕ್ಷಿಣ ಆಗ್ನೇಯ ನಮಗೆ ಏಳ್ ಮಾಡಿಸಿದಂಥ ಜಾಗ ಯಾರಿಗೆ? ಹೆಣ್ಮಕ್ಳಿಗೆ. ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀರಿ, ಅವ್ರು ನೆಮ್ಮದಿಯಾಗಿ ಮನೆಯಾಗಿದ್ಬಿಟ್ರೆ ಸಾಕು ನಮಗೆ, ಅಲ್ವಾ?
ಯಾರು ಮನೆಯಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಗೇಟು, ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು, ನಮ್ಗೆ ಎರಡೂ ಇರ್ಬೇಕಂತಲ್ಲ, ಬಾಗಿಲಿದ್ರು ಓಕೆ, ಅವರು ತುಂಬ ಚೆನ್ನಾಗಿ ಓದ್ತಾರೆ, ಒಳ್ಳೆ ಕೆಲ್ಸಕ್ಕೆ ಸೇರ್ತಾರೆ, ತಂದೆ ತಾಯಿಗೆ ಒಳ್ಳೆ ಹೆಸರು ತೊಗೊಂಬರ್ದು ಕೊಟ್ಕೊಡ್ತಾರೆ. ನಮ್ಗೆ ಹೆಣ್ಮಕ್ಳು ತುಂಬ ಚೆನ್ನಾಗಿರ್ಬೇಕಪ್ಪ ಅಂದರೆ ನಾವು ಏನಿಲ್ಲ, ಒಂದು ಒಳ್ಳೆ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಕೊಟ್ಬಿಟ್ರೆ ಸಾಕು, ಅವ್ರು ತುಂಬ ಚೆನ್ನಾಗಿರ್ತಾರೆ. ಇನ್ನು ನೆಕ್ಸ್ಟ್ ಬಂದು ನಮಗೆ ದಕ್ಷಿಣ ಮಧ್ಯಭಾಗ, ಓಕೆನಾ. ಈ ದಕ್ಷಿಣ ಮಧ್ಯಭಾಗದಲ್ಲಿ ಯಮಧರ್ಮರಾಯ ಇರ್ತಾನೆ, ದಿಕ್ಪಾಲಕ, ಓಕೆನಾ. ದಕ್ಷಿಣ ಮಧ್ಯಭಾಗದಿಂದ ಯಾವುದೇ ಕಾರಣಕ್ಕೂ ನಾವು ಎಂಟ್ರಿ ಆಗಬಾರ್ದು. ನಮ್ಮ ಜೊತೆಲಿ ಅವರು ಯಮಧರ್ಮರಾಯರು ಯಜಮಾನರು ಎಂಟ್ರಿ ಆಗ್ತಾ ಇರ್ತಾರೆ. ಸೊ ಹಾಗಾಗಿ ದಕ್ಷಿಣ ಮಧ್ಯಭಾಗದಲ್ಲಿ ಗೇಟ್ ಬೇಡ. ಅದೇ ರೀತಿ ಕೆಲವ್ರು ಏನು ಮಾಡ್ತಾರೆ, ಇಲ್ಲಿ ಮಧ್ಯಭಾಗದಲ್ಲಿ ಕೊಟ್ಬಿಡ್ತೀರ, ಒಳಗಡೆ ಏನಿದೆ ಅಂತ ನೋಡಲ್ಲ, ಆಚೆಯಿಂದ ನೋಡಿದ್ರೆ ಮಧ್ಯಭಾಗ, ಒಳಗಡೆ ಬಂದ ನೈಋತ್ಯಕ್ಕೆ ಬರ್ತದೋ ಯಾವ್ದಕ್ಕೆ ಬರ್ತದೆ ಅಂತಲೇ ಗೊತ್ತಿರಲ್ಲ. ಹಾಗಾಗಿ ದಕ್ಷಿಣ ಮಧ್ಯಭಾಗದಲ್ಲಿ ಯಾವುದೇ ಕಾರಣಕ್ಕೂ ನೀವು ಬಾಗ್ಲಾಗ್ಲಿ ಗೇಟ್ ಆಗಲಿ ಕೊಡಬೇಡಿ, ಅಲ್ಲಿ ಯಮಧರ್ಮರಾಯ ಇರ್ತಾನೆ. ಸೊ ಹಾಗಾಗಿ ಫುಲ್ ಪ್ಯಾಕ್ ಮಾಡ್ಬಿಡೋಣ, ಬರೋದೇ ಬೇಡ ಯಮಧರ್ಮರಾಯ ನಮ್ಮ ಸೈಟ್ ಒಳಗಾಗಲಿ ಮನೆ ಒಳಗಾಗಲಿ. ಇದನ್ನ ಅಳವಡಿಸ್ಕೊಳ್ಳೋಣ. ನೆಕ್ಸ್ಟ್ ಬಂದು ನಮಗೆ ದಕ್ಷಿಣ ದಕ್ಷಿಣ ಆಗ್ನೇಯ ಆಯಿತು, ದಕ್ಷಿಣ ಮಧ್ಯಭಾಗ ಆಯಿತು, ಇನ್ನು ದಕ್ಷಿಣ ನೈಋತ್ಯ. ದಕ್ಷಿಣ ನೈಋತ್ಯದಲ್ಲಿ ಕೆಲವರು ಇಟ್ಕೊಂತಾರೆ, ಯಾಕಂದ್ರೆ ಅವ್ರಿಗೆ ಅನುಕೂಲ ಇರಲ್ಲ, ಇನ್ನು ಕೆಲವರಿಗೆ ಅದ್ರ ಬಗ್ಗೆ ಗೊತ್ತಿರಲ್ಲ, ಈ ಥರನೂ ಒಂದು ವಿಷಯ ಇದೆಯಾ ಅಂತ ಅವ್ರಿಗೆ ಗೊತ್ತಿರಲ್ಲ. ದಕ್ಷಿಣ ನೈಋತ್ಯದಲ್ಲಿ ಗೇಟು ಅಥವಾ ದಕ್ಷಿಣ ನೈಋತ್ಯದಲ್ಲಿ ಮೇನ್ ಡೋರು. ಇಲ್ಲಿ ಏನು ಬರುತ್ತೆ, ಒಳಗಡೆ ಅಸೆಂಬಲ್ ಚೇಂಜ್ ಆಗ್ತಾ ಇರ್ತದೆ. ಕೆಲವರು ಒಬ್ಬೊಬ್ರು ಒಂದೊಂಥರ, ಇಲ್ಲಿ ಒಬ್ಬೊಬ್ಬರು ಪೂರ್ತಿ ಲಿವಿಂಗ್ ಏರಿಯಾ ಮಾಡ್ಕೊತಾರೆ. ದಕ್ಷಿಣ ನೈಋತ್ಯ, ದಕ್ಷಿಣ ನೈಋತ್ಯದಲ್ಲಿ ಗೇಟು, ಓಕೆನಾ. ಇದು ನಿಷಿದ್ಧ. ಏನಕ್ಕಪ್ಪ ಅಂದರೆ ಇದು ಅಷ್ಟೇ, ಕೆಲವರು ಇಟ್ಕೊಂಡ್ಬಿಡ್ತಾರೆ ಇಲ್ಲಿ ಬಾಗಿಲು, ದಕ್ಷಿಣ ನೈಋತ್ಯದಲ್ಲಿ ಬಾಗಿಲು ಇಟ್ಕೊತಾರೆ ಬಾತ್ರೂಮ್ಗೆ, ಇದು ಅಷ್ಟೇ ಇಟ್ಕೊಬಾರ್ದು. ದಕ್ಷಿಣ ನೈಋತ್ಯದಲ್ಲಿ ನಾವು ಎಂಟ್ರಿ ಆದಾಗ ಏನಾಗುತ್ತೆ, ತಂದೆ ಮಕ್ಕಳು ಜೊತೆಲಿರೋದಕ್ಕೆ ಬಿಡಲ್ಲ. ಅದೃಷ್ಟ ಚೆನ್ನಾಗಿದ್ರೆ ಓದಕ್ಕೆ ಹಾಸ್ಟೆಲ್ಗೆ ಹೋಗ್ತೀರಾ, ಅದೃಷ್ಟ ಚೆನ್ನಾಗಿದ್ರೆ ಅಪ್ಪ ಎಲ್ಲೋ ಕೆಲಸದಲ್ಲಿ ದೂರ ಇರ್ತಾರೆ. ಇವೆಲ್ಲ ತಂದೆ ಮಕ್ಕಳು ಜೊತೆಲಿ ಇರಬೇಕು ಅಂದರೆ ಅಲ್ಲಿ ತೊಂದರೆ ಆಗುತ್ತೆ. ನಾವು ಏನು ಯೋಚನೆ ಮಾಡ್ತೀರಿ ಅಂದರೆ ನಮ್ಗೆ ಏಜ್ ಆಗಿದೆ, ನಮ್ಮ ಅಪ್ಪ ಇಲ್ಲ ಅಂತ ಮಾತ್ರ ನೋಡ್ತಾ ಇರ್ತೀರಿ. ನಮಗೆ ಮಕ್ಕಳಿದ್ದಾರೆ, ಅವರು ನಾವು ನಾನು ತಂದೆ ಅವ್ರ ಮಕ್ಕಳಾಗ್ತಾರಲ್ವಾ. ಹಾಗಾಗಿ ದಕ್ಷಿಣ ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಎಂಟ್ರಿ ಆಗಬಾರ್ದು. ಇನ್ನು ದಕ್ಷಿಣ ನೈಋತ್ಯದಲ್ಲಿ ಬಾಗಿಲು ಇಟ್ಕೊಂಡ್ರೆ ಏನಾಗುತ್ತೆ, ಹೆಣ್ಣು ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಬರುತ್ತೆ, ಹೆಣ್ಣು ಮಕ್ಕಳಿಗೆ ಸುಖ ಇರಲ್ಲ ಆ ಮನೆಯಲ್ಲಿ. ಹೆಣ್ಣು ಮಕ್ಕಳಿಗೆ ಬರೀ ನೀವು ಲಕ್ಷ ಲಕ್ಷ ಖರ್ಚು ಮಾಡ್ಬೇಕು ಹಾಸ್ಪಿಟ್ಲಿಗೆ. ಲಕ್ಷ ಖರ್ಚು ಮಾಡಿದ್ರು ನಾವು ಅದನ್ನು ವಾಸಿ ಮಾಡಿಸ್ಕೊಳಕ್ಕಾಗಲ್ಲ, ಸಾಲಗಾರರು ಆಗ್ತೀರಿ, ನಮ್ಮ ಹೆಣ್ಮಗುನೂ ಕಳ್ಕೊತೀರಿ. ಹಾಗಾಗಿ ದಕ್ಷಿಣ ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಎಂಟ್ರಿ ಆಗಿ ಬಿಡಬೇಡಿ. ದಕ್ಷಿಣ ನೈಋತ್ಯದಲ್ಲಿ ಕಿಟಕಿ ಇಡೋದೇ ನಾವು ಚಿಕ್ಕದು, ಏಕೆಂದರೆ ಗಾಳಿ ಕೂಡ ಬರಬಾರ್ದು, ಬೆಳಕು ಕೂಡ ಮನೆ ಒಳಗಡೆ ಬರಬಾರ್ದು. ಹಾಗಾಗಿ ದಕ್ಷಿಣ ನೈಋತ್ಯನ ನೀವು ಗೇಟ್ ಇಡೋದಾಗ್ಲಿ, ಮನೆ ಬಾಗ್ಲಾಗ್ಲಿ, ಇಲ್ಲ ಒಂದು ಬಾತ್ರೂಮ್ಗೆ ದಕ್ಷಿಣ ನೈಋತ್ಯದಲ್ಲಿ ಬಾಗ್ಲಿಡ್ತೀರ ಬಾತ್ರೂಮ್ಗೆ, ಬಾತ್ರೂಮ್ ಅಲ್ವಾ ಅಂತೀರ, ಯಾವುದಾದ್ರೂ ರಿಸಲ್ಟ್ ಬರ್ತಾ ಇರ್ತದೆ. ಹಾಗಾಗಿ ದಕ್ಷಿಣ ನೈಋತ್ಯದಲ್ಲಿ ಬಾಗ್ಲಿಡೋದನ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಈಗ ನಮಗೆ ಪೂರ್ವ, ಪೂರ್ವ ಈಶಾನ್ಯ, ಪೂರ್ವ ಮಧ್ಯಭಾಗ, ಪೂರ್ವ ಆಗ್ನೇಯ ನಮಗೆ ಕ್ಲಿಯರ್ ಆಯಿತು. ಇನ್ನು ನೆಕ್ಸ್ಟ್ ಬಂದು ದಕ್ಷಿಣ, ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ಇದು ಕ್ಲಿಯರ್ ಆಯಿತು. ಇನ್ನು ಬಂದು ಪಶ್ಚಿಮ ಇದೆ, ಉತ್ತರ ಇದೆ. ಇದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ. ಯಾರಿಗೆಲ್ಲ ಈ ಈ ಕಂಟೆಂಟ್ ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ನಿಮ್ಮ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ, ಯಾರಿಗಾದರೂ ಸೈಟ್ ವಿಸಿಟ್ ಬೇಕಿದ್ರೆ ಫೋನ್ ಮಾಡಿ, ನಾನು ಖಂಡಿತ ಬಂದು ನಿಮ್ಮ ಮನೇಲಿ ಯಾವ ರೀತಿ ಚೇಂಜ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸರಿಪಡಿಸ್ಕೊಳೋದಕ್ಕೆ ನನ್ನ ಎಷ್ಟಾಗುತ್ತೋ ಮ್ಯಾಕ್ಸಿಮಮ್ ಅಷ್ಟು ಪ್ರಯತ್ನ ಪಟ್ಟು ನಿಮಗೆ ಸರಿಪಡಿಸೋಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಪಶ್ಚಿಮ ಮತ್ತು ಉತ್ತರದ್ದು ಕಂಟಿನ್ಯೂ ಆಗುತ್ತೆ. ಯಾಕಂದರೆ ವಿಡಿಯೋ ತುಂಬ ದೊಡ್ಡದಾಗ್ತಾ ಇದೆ, ವಿಷಯ ಅಷ್ಟೇ ದೊಡ್ಡದಿದೆ. ನೀವು ಯಾವಾಗ ಪೂರ್ವ ಈಶಾನ್ಯ ಒಂದು ತೊಗೊತಾ ಇದ್ರೆ, ಇಲ್ಲ ದಕ್ಷಿಣ ಆಗ್ನೇಯ ಮಾತ್ರ ತೊಗೊತಾ ಇದ್ರಿ. ಈಗ ಪೂರ್ವದಲ್ಲಿ ಮೂರು ಭಾಗ ಮಾಡಿದಿರಿ, ದಕ್ಷಿಣದಲ್ಲಿ ಮೂರು ಭಾಗ ಮಾಡಿದಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪಶ್ಚಿಮದಲ್ಲಿ ಮೂರು ಭಾಗ ಮಾಡ್ತೀರಿ, ಮತ್ತು ಉತ್ತರದ ಮೂರು ಭಾಗ ಆಗಿ ಮಾಡಿ ಅದರಲ್ಲಿ ಏನು ಪ್ಲಸ್ ಇದೆ, ಏನು ಮೈನಸ್ ಇದೆ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.